ಈ ಕಾರ್ಯಕ್ರಮದ ಸನ್ಮಾನ್ಯ ಅಧ್ಯಕ್ಷರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯ ಬಂಧುಗಳೇ, ತಾಯಂದಿರೇ, ಪತ್ರಕರ್ತ ಬಂಧುಗಳೇ, ಆರಕ್ಷಕ ಬಂಧುಗಳೇ, sirsi ವಿಶೇಷವಾಗಿ ಕಾರವಾರ ಜಿಲ್ಲೆ ಜ್ಞಾನವಂತರ, ಬುದ್ಧಿವಂತರ, ಪ್ರಖರ ಪಂಡಿತರ ಕ್ಷೇತ್ರ ಇದು. ಇಡೀ ಕರ್ನಾಟಕಕ್ಕೆ ಸಂದೇಶವನ್ನು ಕೊಡ್ತಾ ಇರುವಂಥ ಈ ಜಿಲ್ಲೆಯ ಜನ ಅಂತ ಅನ್ನುವಂಥದ್ದು ನನ್ನ ಅನಿಸಿಕೆ. ಸೊ ಅಂಥವ್ರ ಮಧ್ಯದಲ್ಲಿ Pramod Muthalik ಅನ್ನುವಂಥ ಒಬ್ಬ ಯಕಶ್ಚಿತ, ನಾನೊಬ್ಬ ಹುಂಬ, ಯದ್ವಾ ತದ್ವಾ ಮಾತನಾಡೋ ನಾನು. ಸೊ ಅಂಥ ಯದ್ವಾ ತದ್ವಾ ಇದರಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಎಲ್ಲರಿಗೂ ನಾನು ಮೊದಲೇ ಕ್ಷಮೆ ಕೇಳ್ತಾ ಇದ್ದೀನಿ. ಬಂಧುಗಳೇ, ಬ್ರಾಹ್ಮಣ ಅನ್ನುವಂಥದ್ದು ಇದೊಂದು ಜಾತಿ ಅಲ್ಲ, ಇದೊಂದು ಸಿದ್ಧಾಂತ, ಇದೊಂದು ತತ್ವ, ಇದೊಂದು ಆದರ್ಶ ಇದು. ಸೊ ನೀವು ಜಾತಿ ಅಂತ ತಿಳ್ಕೊಂಡು ಇವತ್ತು ಬೇರೆ ಬೇರೆ ರೀತಿಯ ಪ್ರಹಾರ ಮಾಡ್ತಾ ಇರುವಂಥದ್ದು ನಿಮ್ಮ ಮೈ ಮೇಲೆ ಉಗುಳ್ಕೊಂಡ ಹಾಗೆ ಅದು. ಸೊ ಹಾಗಾಗಿ ಜನಿವಾರ ಅನ್ನುವಂಥದ್ದು ಕೂಡ ದಾರ ಅಲ್ಲ, ಅದೊಂದು ದೀಕ್ಷೆ, ಅದೊಂದು ಸಂಸ್ಕಾರ, ಅದು ಸಂಸ್ಕೃತಿ, ಸಂಪ್ರದಾಯ ಇದೆ. ಸೊ ನೀವೇನೋ ದಾರ ಅಂತ ಹೇಳಿ ಕಟ್ ಮಾಡುವಂಥ ಏನು ಯೋಚನೆ ಮಾಡ್ತಾ ಇದ್ದೀರಲ್ಲ, ಅದರ ಹಿಂದೆ ಈಗಾಗಲೇ ನಮ್ಮ ಉಮಾಕಾಂತ್ ಅವರು ಹೇಳಿದ ಹಾಗೆ ದುರುದ್ದೇಶ ಇದೆ. ಸುಮ್ಮನೆ ಅವರು ಈ ಜನಾಂಗದ ಮೇಲೆ ಪ್ರಹಾರ ಮಾಡುವಂಥದ್ದು, ಜನಿವಾರ ಮೇಲೆ ಪ್ರಹಾರ ಮಾಡುವಂಥದ್ದು ಸುಮ್ಮನೆ ಅಲ್ಲ. ಎಲ್ಲೋ ಒಂದು ಕಡೆ ಆಗಿದ್ದರೆ ಯಾರೋ ತಪ್ಪು ಮಾಡಿದ್ದಾರೆ ಅಂತ ಅನ್ಕೋಬೋದು. ಸರಣಿ ಇಡೀ ರಾಜ್ಯದಲ್ಲಿ ವ್ಯವಸ್ಥಿತವಾಗಿ ಸುಮಾರು 15-20 ಕಡೆ ಆಗಿದೆ.
ಮತ್ತು ಇನ್ನೂ ಕೆಲವೊಂದು ಕಡೆಗೆ ಹೊರಗೆ ಬಂದಿಲ್ಲ, ಹೇಳಿಲ್ಲ, ಭಯದಿಂದ, ಹೆದರಿಕೆಯಿಂದ. ನನಗೆಲ್ಲೋ ಮತ್ತೆ ಪರೀಕ್ಷೆಯಲ್ಲಿ ತೊಂದರೆ ಆಗತ್ತೆ ಅಂತನ್ನುವಂಥ ಭಯದಿಂದ ಕೆಲವೊಂದು ಜನ ಹೇಳಿಲ್ಲ. ಹೀಗಾಗಿ ಸಾಕಷ್ಟು ಕಡೆ ಆಗಿದೆ. ಅಲಿಖಿತ ಇದು ಸೂಚನೆ ಕೊಟ್ಟು, ಒಂದು ಬರವಣಿಗೆ ಕೊಟ್ಟು, ಒಂದು ಲೆಟರ್ ಕೊಟ್ಟು ಮಾಡಿದಂಥದ್ದಲ್ಲ. ಅಲಿಖಿತ, ಮೌಖಿಕವಾಗಿ ಇದೊಂದು ಇಡೀ ರಾಜ್ಯಕ್ಕೆ ಸೂಚನೆ ಹೋಗಿದೆ. ಇದರ ಹಿಂದೆ ನಾನು ಹೇಳೋದು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸಿದಂಥವರು ನಾಸ್ತಿಕವಾದಿಗಳು, ಕಮ್ಯುನಿಸ್ಟ್ರು, ಹಿಂದೂ ವಿರೋಧಿಗಳ ಕುಕೃತ್ಯ ಇದು. ಯಾರು ಮಾಡುತ್ತಾ ಇದ್ದಾರಲ್ಲ, ಯಾರು ಮಾಡಿದಾರಲ್ಲ, ಇದು ಬರೇ ಏನೋ ಒಂದು ದಾರ ಕಟ್ ಮಾಡಿದೆ ಅಥವಾ ಜನವಾರವನ್ನು ಕಟ್ ಮಾಡಿದೆ ಅಥವಾ ಅಪಮಾನ ಮಾಡಿದೆ, ಇನ್ನೇನೋ ಅಪಪ್ರಚಾರ ಮಾಡಿದೆ, ಹೆದರಿಸದೆ ಅಂತನ್ನುವಂಥದ್ದು ನಿಮ್ಮ ಉದ್ದೇಶ ಇದ್ದರೆ ಅದು ಸಫಲ ಆಗೋದಿಲ್ಲ. ಕಾರಣ ಏನು ಅಂತಂದರೆ, ಔರಂಗಜೇಬ್ ಕೂಡ ಇದನ್ನೇ ಮಾಡಿದ್ದ. ಔರಂಗಜೇಬ್ ನಾನು ಯೂಟ್ಯೂಬ್ನಲ್ಲಿ ನೋಡಿದೆ, ಎಷ್ಟು 200 kg ಜನವಾರ ತೂಕವನ್ನು ಮಾಡಿ ಅಷ್ಟು ಜನರ ಜನವಾರ ಕಟ್ ಮಾಡಿ ಕೊಂದು ಹಾಕಿದಂಥ ಔರಂಗಜೇಬನ ವಂಶಜರು ನೀವು. ಇವತ್ತಿನ ಏನು ನೀವು ಇದು ಮಾಡ್ತಾ ಇದ್ರಲ್ಲ, ಅವನ ಮಾನಸಿಕತೆ, ಅವನ ವಂಶಜರು ಅಂತನ್ನುವಂಥದ್ದು ನಾವು ಹೇಳಬೇಕಾಗತ್ತೆ. ಅವರ ಉದ್ದೇಶ ಏನಿತ್ತು? ಔರಂಗಜೇಬನ ಉದ್ದೇಶ ಹಿಂದೂಗಳನ್ನು ನಾಶ ಮಾಡಬೇಕು, ಹಿಂದೂಗಳ ನೇರವಾದಂಥ ಇರುವಂಥ ಈ ಜನಾಂಗ ಜನವಾರಧಾರಿಗಳು ಯಾರಿದ್ದಾರೆ ಅವರನ್ನು ಹೊಡೆದು ಹಾಕಬೇಕು ಅಂತನ್ನುವಂಥದ್ದು ಉದ್ದೇಶ ಇವತ್ತಿನ ಈ ದುಷ್ಟ, ನೀಚ, ನಿರ್ಲಜ್ಜ ರಾಜಕಾರಣಿಗಳದ್ದಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಹಿಜಾಬದ ಗಲಾಟೆ ಆಯಿತು. ಎರಡನೇ ದಿನಾನೇ ನಿಮ್ಮ ವಕ್ತವ್ಯ ಬಂತು. ಎರಡನೇ ದಿನಾನೇ ಅವರವರ ವೇಷ, ಅವರವರ ಪದ್ಧತಿ, ಅವರವರ ಸಂಪ್ರದಾಯ, ಅದನ್ಯಾಕೆ ವಿರೋಧ ಮಾಡ್ತೀರಿ ಅಂತ ನೀವು ಇನ್ನೂ ಕೆಲವೊಂದು ಶಬ್ದಗಳನ್ನು ಅದರಲ್ಲಿ ಹೇಳಿದ್ರಿ.
ಈ ಜನವಾರದ ಪ್ರಕ್ರಿಯೆಗೆ ನಿಮ್ಮ ಉತ್ತರ, ನಿಮ್ಮ ವಕ್ತವ್ಯ ಯಾವಾಗ ಬಂತು? ಇಡೀ ರಾಜ್ಯದ ಜನವಾರಧಾರಿಗಳು ಎದ್ದು ಆಕ್ರೋಶ, ಕ್ರೋಧ, ಸಿಟ್ಟು ವ್ಯಕ್ತಪಡಿಸಿದಾಗ ನಿನ್ನೆ ನೀವು ಏನೋ ಹೇಳಬೇಕೋ ಹೇಳಬಾರದು ಅಂತನ್ನುವಂಥ ಒಂದು ಎರಡು ವಾಕ್ಯವನ್ನು ಹೇಳಿದಿರಿ ನೀವು. ನನಗೆ ಡೌಟ್ ಇದೆ, ನೀವೇ ಇದನ್ನು ಎಲ್ಲೋ ಮೌಖಿಕವಾಗಿ ಕಳಿಸ್ತಾ ಇದ್ದೀರಿ ಅಂತನ್ನುವಂಥದ್ದು. ಯಾಕೆ? ನಿಮ್ಮ ಸುತ್ತಲೂ ನವಗ್ರಹಗಳ ರೀತಿ ನಿಮಗೆ ಬೋಧನೆ, ನಿಮಗೆ ಮಾರ್ಗದರ್ಶನ, ನಿಮಗೆ ಸೂಚನೆ ಕೊಡುವಂಥವರು ಎಲ್ಲರೂ ಕೂಡ ಹಿಂದೂ ವಿರೋಧಿಗಳು, ನಾಸ್ತಿಕವಾದಿಗಳು, ಕಮ್ಯುನಿಸ್ಟರು ತುಂಬಿಕೊಂಡ್ಬಿಟ್ಟಿದ್ದಾರೆ. ಸುತ್ತಲೂ ಅವರೇ ಇದ್ದಾರೆ. ಸೊ ಅವ್ರು ಹೇಳಿದ್ದನ್ನು ಅವರು ನಿಮಗೆ ಸೂಚನೆ ಕೊಟ್ಟಿದ್ದರನ್ನ ನೀವು ಅದನ್ನು ಪಾಲಿಸ್ತಾ ಹೊರಟಿದಿರಿ. ಇದು ಅಪಾಯ, ಇದು ಅಪಾಯ. ಇದು ಗರ್ಭದಲ್ಲಿ ಇರುವಂಥ ಮಗುವಿನ ಸಂಸ್ಕಾರದಿಂದ ಹಿಡಿದು ಸ್ಮಶಾನದವರೆಗೆ ಸಂಸ್ಕಾರ ಕೊಡುವಂಥ ಸಿದ್ಧಾಂತವಾದಿಗಳು ನಾವಿದ್ದೀವಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ನೀವು ಮನೆ ಕಟ್ಟಿದ್ರೆ ನಾವೇ ಬೇಕು, ಮಗುವಿಗೆ ನಾಮಕರಣ ನಾವೇ ಬೇಕು. ಆದರೆ ರ್ಯಾಂಕಿಂಗ್ ಬಂತು, ರ್ಯಾಂಕ್ಗಳು ಬಂತು ಅಂತ ಅಂದ್ಕೊಳ್ಳೆ ಹೊಟ್ಟೆ ಒಳಗೆ ಉರಿ ಸ್ಟಾರ್ಟ್ ಆಯಿತು. ಇವರ ಗುರಿ ಜನವಾರ ಅಲ್ಲ, ಜ್ಞಾನ. ಜ್ಞಾನವನ್ನ, ರ್ಯಾಂಕಿಂಗನ್ನ, ಫಸ್ಟ್ ರ್ಯಾಂಕ್ ಬರ್ತಾ ಇರುವಂತಹ ವಿದ್ಯಾರ್ಥಿ ಜನಾಂಗವನ್ನ, ಅವರ ನೈತಿಕತೆಯನ್ನು ಕುಗ್ಗಿಸಬೇಕಾಗಿದೆ. ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿದ್ದಾರೆ. ಕಾರಣ, ಮೊನ್ನೆ 2 ದಿನದ ಹಿಂದೆ ನಾನು ಧಾರವಾಡದ ಆ ಹುಡುಗನ ಮನೆಗೆ ಹೋಗಿದ್ದೆ. ನಾನು ನಂದನ್ ಏರಿ ಅಂತನ್ನುವಂಥ ಹುಡುಗನ ಮನೆಗೆ ಹೋದಾಗ 16ನೇ ತಾರೀಕು ಫಿಸಿಕ್ಸ್ ಕೆಮಿಸ್ಟ್ರಿ ಎಕ್ಸಾಮಿನ ಸಮಯದಲ್ಲಿ ಆದಂಥ ಘಟನೆ ಅವನ ಮನೆಗೆ ಹೇಳಿದ್ದು 18ನೇ ತಾರೀಕು ಹೇಳ್ದ. ಅದು ಕೂಡ ಅವರ ಅಣ್ಣ ಈ ಸ್ನಾನ ಮಾಡಬೇಕಾದ್ರೆ ಅವ್ರ ನಂದನ ಸ್ನಾನ ಎಲ್ಲೋ ಜನವಾರ ಅಂತ ಕೇಳಿದಾಗ ಅವಾಗ ಬಾಯಿ ಬಿಟ್ಟ ಅವನು, ಹೆದರಿದವನು. ಅವನು ಹೇಳ್ದ, ನನಗೆ ಮುಂದಿನ ಎಕ್ಸಾಮ್ಗಳಿದ್ದಾವೆ, ನನಗೆ ತೊಂದರೆ ಆಗತ್ತೆ ಅಂತ ನಾನು ಹೇಳಲಿಲ್ಲ ಅಂತಂದವನು. ಆ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಬರಿಬೇಕಾದ್ರೆ ಅಸ್ವಸ್ಥನಾಗಿದ್ದಾನೆ.
ಯಾರು ಸೂಚನೆ ಕೊಟ್ಟಿದ್ದಾರೆ ಅವರ ಸೂಚನೆ ಸಕ್ಸಸ್ ಆಯಿತು. ಅಂದರೆ ಅಸ್ವಸ್ಥತೆ, ಗೊಂದಲ, ಪ್ರೆಷರ್ ಮಾಡಬೇಕು ಅನ್ನುವಂಥದ್ದೇ ಇದರ ಉದ್ದೇಶ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಮಾತನ್ನು ನಮ್ಮ ಪ್ರಾರಂಭದ ಪ್ರಸ್ತಾವನೆಯಲ್ಲಿ ಹೇಳಿದರು. ಬೀದರ್ ಹುಡುಗ ಅವನು ಜನವಾರ ತೆಗೀರಿ ಅಂತಂದ ಕೂಡಲೇ ಅವನು ಹೇಳ್ದ, ನಾನು ತೆಗಿಯೋಲ್ಲ ಅಂತಂದ. ಇಲ್ಲ, ತೆಗಿಲೇಬೇಕು. ಇಲ್ಲ, ತೆಗಿಯೋಲ್ಲ ನಾನು. ಅವನು ಹೇಳಿದ್ರು, ನಿನ್ನ ಒಳಗೆ ಬಿಡೋಲ್ಲ, ಹಾಗಾದ್ರೆ ಎಕ್ಸಾಮ್ ಬಿಡೋಲ್ಲ, ಬೇಡ, ನನಗೆ ಎಕ್ಸಾಮ್ ಬೇಡ ಅಂತ ಹೇಳಿ ನಮಸ್ಕಾರ ಅಂತ ಹೇಳಿ ಹೊರಟ ಅವನು. ಇದು ಜನವಾರಿನ ತಾಕತ್, ಇದು ನಮ್ಮ ಸತ್ಯದ ತಾಕತ್, ನ್ಯಾಯದ ತಾಕತ್ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಇಂಥ 10 ಪರೀಕ್ಷೆ ಬರೀತೇನೆ, 10 ಜನರಿಗೆ ಊಟ ಹಾಕುವಂಥ ಶಕ್ತಿ ಸಾಮರ್ಥ್ಯ ಈ ಸಮಾಜಕ್ಕಿದೆ. ನಿಮ್ಮ ಈ ರೀತಿಯ ಅನ್ಯಾಯ, ಅಸತ್ಯ, ಅಧರ್ಮಕ್ಕೆ ನಾವು ಹೆದರೋರಲ್ಲ ಅಂತ ಹೇಳಿ ಆ ಹುಡುಗ ತೋರಿಸಿದಂಥದ್ದು ನಮ್ಮ ಒಂದು ಪ್ರತಿನಿಧಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇದು ಇವತ್ತು ಬೇಕಾಗಿದೆ. ಭಿಕ್ಷೆ ಬೇಡಿ ಜೀವನ ಮಾಡ್ತೀವಿ, ಆದರೆ ನಮ್ಮ ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ, ಆಚರಣೆಗೆ, ಸಂಸ್ಕಾರಕ್ಕೆ, ಸಂಸ್ಕೃತಿಗೆ.